ಕಾಲಪುರುಷ ಕುಂಡಲಿಯ ದ್ವಾದಶ ರಾಶಿಗಳು ಅಂದರೆ 12 ರಾಶಿಗಳ ಈ ವಾರದ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಭವಿಷ್ಯಗಳನ್ನು ನಮ್ಮ ಜೀವನಕ್ಕೆ ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಭವಿಷ್ಯ ಅನ್ನೋ ಟೈಟಲ್ನಲ್ಲಿ 2 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತವಾಗಿ ಅದನ್ನು ಮಿಸ್ ಮಾಡದೆ ನೋಡಿ. ಇವತ್ತಿನ ಈ ಭವಿಷ್ಯಗಳಲ್ಲಿ ಏನಾದರೂ ಪಾಸಿಟಿವ್ ಇದ್ದರೆ ಖಂಡಿತವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ 100% ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ಏನಾದರೂ ನೆಗೆಟಿವ್ ಇದ್ದರೆ ಅದಕ್ಕಾಗಿ ಚಿಂತೆ ಮಾಡದೆ ಇಲ್ಲಿ ಕೊಟ್ಟಿರೋ ಪರಿಹಾರಗಳನ್ನು ಮಾಡ್ತಾ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ ನೆಗೆಟಿವ್ ಎಫೆಕ್ಟ್ಸ್ ಕೂಡ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಬನ್ನಿ, ಈ ವಾರದ ವಾರ ಭವಿಷ್ಯಗಳು ಏನು ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಸೂರ್ಯ, ಬುಧ, ಕೇತು ಗ್ರಹಗಳು ಒಳ್ಳೆಯ ಸ್ಥಿತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇಲ್ಲ. ಮಂಗಳ ಹಾಗೂ ಶುಕ್ರ ಗ್ರಹಗಳ ಸಂಚಾರ ಉತ್ತಮವಾಗಿದೆ. ಮುಖ್ಯ ಗ್ರಹಗಳಾದ ಗುರು ಹಾಗೂ ಶನಿ ಬಲ ಇಲ್ಲದಿರುವುದರಿಂದ ಅತಿ ದೊಡ್ಡ ಪ್ರಮಾಣದ ಫಲಗಳನ್ನು ನಿರೀಕ್ಷೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ವಾರದ ಮೊದಲ 3 ದಿನಗಳು ಅಂದರೆ ದಿನಾಂಕ 2, 3, 4 ಹಾಗೂ ಕಡೆಯ 2 ದಿನಗಳು ಅಂದರೆ ದಿನಾಂಕ 7 ಹಾಗೂ 8ರಂದು ಚಂದ್ರ ಉತ್ತಮ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇರೋದರಿಂದ ಅಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಒಳ್ಳೆಯ ಸ್ಥಾನಮಾನ, ಸಾಮಾಜಿಕ ವಲಯದಲ್ಲಿ ಗೌರವ, ವೃತ್ತಿಪರ ಕಾರ್ಯಗಳಲ್ಲಿ ತಕ್ಕ ಮಟ್ಟಿಗೆ ಯಶಸ್ಸು, ಮಾನಸಿಕ ನೆಮ್ಮದಿ, ಸುಖ ಸಂತೋಷ, ಸ್ಪೆಕ್ಯುಲೇಷನ್ ಬಿಸ್ನೆಸ್ನಲ್ಲಿ ಲಾಭಗಳು, ಆರ್ಥಿಕವಾಗಿ ಲಾಭ, ತಾಯಿಯ ಕಡೆಯಿಂದ ಲಾಭಗಳು, ಉತ್ತಮ ಆರೋಗ್ಯ ದೊರೆಯಬಹುದು. ಹೊಸ ಉದ್ಯಮದ ಪ್ರಾರಂಭಕ್ಕೆ ಹಾಗೂ ಆಸ್ತಿ ಮಾರಾಟಕ್ಕೆ ಉತ್ತಮವಾದ ಅವಕಾಶ. ದಿನಾಂಕ 5 ಹಾಗೂ 6ರಂದು ಸೋಮಾರಿತನ, ಕುಟುಂಬದ ಸದಸ್ಯರೊಂದಿಗೆ ಘರ್ಷಣೆಗಳು, ಏನಾದರೂ ತಪ್ಪುಗಳು ನಡೆದು ಅದರಿಂದ ಮಾನಸಿಕ ಒತ್ತಡ, ಅಪಘಾತಗಳು, ತಾಯಿಯ ಕಡೆ ಸಂಬಂಧಿಕರಲ್ಲಿ ತಪ್ಪು ತಿಳುವಳಿಕೆಗಳು, ಸಾಲಗಳು, ಕುಟುಂಬದ ಸದಸ್ಯರಲ್ಲಿ ಅನಾರೋಗ್ಯಗಳು, ಅತಿಯಾದ ಖರ್ಚುಗಳನ್ನು ಎದುರಿಸಬೇಕಾಗಿ ಬರಬಹುದು. ಮಿಥುನ ರಾಶಿಯವರು ಶಕ್ತಿಗಾಯತ್ರಿ ಮಂತ್ರವನ್ನು ಪ್ರತಿದಿನ 21 ಬಾರಿ ಪಠಿಸಿ. ಅಕ್ಕಿ ಹೆಸರುಬೇಳೆಯಿಂದ ಪೊಂಗಲ್ ತಯಾರಿಸಿ ಅನಾಥಾಶ್ರಮ ಅಥವಾ ವೃದ್ಧಾಶ್ರಮದಲ್ಲಿ ಸೇವೆ ಮಾಡಬಹುದು. ಬುಧಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ರೋಹಿಣೇಶಾಯ ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್.
ತುಲಾರಾಶಿಯವರಿಗೆ ಈ ವಾರದಲ್ಲಿ ಸೂರ್ಯ, ಮಂಗಳ ಹಾಗೂ ಕೇತು ಗ್ರಹಗಳು ಒಳ್ಳೆಯ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇಲ್ಲ. ಮುಖ್ಯ ಗ್ರಹಗಳಾದ ಗುರು ಹಾಗೂ ಶನಿ ಬಲ ಇಲ್ಲ. ಆದರೆ ಬುಧ ಹಾಗೂ ರಾಹು ಸಂಚಾರ ಉತ್ತಮವಾಗಿದೆ. ಜೊತೆಗೆ ವಾರದ ಮೊದಲ 3 ದಿನಗಳು ಅಂದರೆ ದಿನಾಂಕ 2, 3 ಮತ್ತು 4ರಂದು ಚಂದ್ರ ಉತ್ತಮ ಸ್ಥಿತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವುದರಿಂದ ಅಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳು ಲಭಿಸಲಿವೆ. ವಿರೋಧಿಗಳ ಮೇಲೆ ಜಯ, ಉತ್ತಮ ಆರೋಗ್ಯ, ಮಾನಸಿಕ ನೆಮ್ಮದಿ, ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯ, ವೃತ್ತಿಯಲ್ಲಿ ಗೌರವ, ಸಾಮಾಜಿಕ ವಲಯದಲ್ಲಿ ಗೌರವ, ನಿಮ್ಮ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಇಷ್ಟಗಳು ಪೂರೈಕೆಯಾಗುವ ಸಾಧ್ಯತೆ ಇದೆ. ನಿಮ್ಮ ಶತ್ರುಗಳು ಕೂಡ ನಿಮಗೆ ಯಾವ ಹಾನಿಯನ್ನು ಉಂಟು ಮಾಡುವುದಕ್ಕೆ ಸಾಧ್ಯವಿಲ್ಲ. ವಾರದ ಕಡೆಯ 4 ದಿನಗಳು ಅಂದರೆ 5, 6, 7 ಮತ್ತು 8ರಂದು ನಿಮ್ಮ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಅಹಿತಕರ ಘಟನೆಗಳು, ವೃತ್ತಿಯಲ್ಲಿ ಅಡೆತಡೆಗಳು, ಮಾನಸಿಕ ಗೊಂದಲ, ಆರ್ಥಿಕ ಸಮಸ್ಯೆ, ದೈಹಿಕವಾಗಿ ದೌರ್ಬಲ್ಯ, ಆಯಾಸ, ವೃತ್ತಿಯಲ್ಲಿ ಬರುವ ಅವಕಾಶಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ತುಲಾರಾಶಿಯವರು ಶಕ್ತಿಗಾಯತ್ರಿ ಮಂತ್ರವನ್ನು ಪ್ರತಿದಿನ 21 ಬಾರಿ ಪಠಿಸಿ. ಹೆಸರುಕಾಳು ಅಥವಾ ಅದರಿಂದ ಉಸುಲಿಯನ್ನು ತಯಾರಿಸಿ ನಿಮ್ಮ ತಂದೆ, ತಂದೆಯ ಸಮಾನರಾದಂಥವರಿಗೆ ಅಥವಾ ಯಾವುದಾದರೂ ದೇವಾಲಯಗಳಲ್ಲಿ ಸೇವೆ ಕೊಡಬಹುದು. ಶುಕ್ರಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ರೋಹಿಣೇಶಾಯ ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್. ಕುಂಭರಾಶಿಯವರಿಗೆ ಈ ವಾರದಲ್ಲಿ ಸೂರ್ಯ, ರಾಹು ಹಾಗೂ ಕೇತುವಿನ ಸಂಚಾರ ಉತ್ತಮವಾಗಿ ಇಲ್ಲ. ಮುಖ್ಯ ಗ್ರಹಗಳಾದ ಗುರು ಹಾಗೂ ಶನಿ ಬಲ ಇಲ್ಲದೇ ಇರುವುದರಿಂದ ಸಮಸ್ಯೆಗಳು ಹೆಚ್ಚಾಗಿ ಇರುತ್ತದೆ. ಮಂಗಳ, ಬುಧ ಹಾಗೂ ಶುಕ್ರ ಗ್ರಹಗಳ ಸಂಚಾರ ಉತ್ತಮವಾಗಿದೆ. ದಿನಾಂಕ 3 ಮತ್ತು 4ರಂದು ಚಂದ್ರ ಉತ್ತಮ ಸಂಚಾರದಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ವಿರೋಧಿಗಳ ಮೇಲೆ ಜಯ, ಸ್ನೇಹಿತರು ಹಾಗೂ ಹಿರಿಯರ ಬೆಂಬಲ, ಆರ್ಥಿಕವಾಗಿ ಲಾಭ ಸಿಗುವ ಸಾಧ್ಯತೆ ಇದೆ. ಶಿಕ್ಷಣ, ಪರೀಕ್ಷೆ ಹಾಗೂ ಪ್ರಯಾಣಕ್ಕೆ ಉತ್ತಮವಾದ ಸಮಯ. ದಿನಾಂಕ 2, 5, 6, 7 ಹಾಗೂ 8ರಂದು ಆರ್ಥಿಕವಾಗಿ ನಷ್ಟ, ಕುಟುಂಬದಲ್ಲಿ ಘರ್ಷಣೆಗಳು, ಖಿನ್ನತೆ, ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಮಾನಸಿಕ ಹಿಂಸೆ, ತಾಯಿಯ ಆರೋಗ್ಯದಲ್ಲಿ ಏರುಪೇರು, ಮಕ್ಕಳ ಆರೋಗ್ಯದಲ್ಲಿ ಏರುಪೇರು, ಪ್ರೇಮ ವ್ಯವಹಾರದಲ್ಲಿ ನಿರಾಶೆಗಳು, ಆಸ್ತಿಯ ಮೇಲೆ ಸಾಲ, ಎಲ್ಲ ಕಾರ್ಯಗಳಲ್ಲಿ ಅಡೆತಡೆಗಳು ಉಂಟಾಗಬಹುದು. ಕುಂಭರಾಶಿಯವರು ಶಕ್ತಿಗಾಯತ್ರಿ ಮಂತ್ರವನ್ನು 21 ಬಾರಿ ಪಠಿಸಿ. ಯಾರಾದರೂ ವಿದ್ಯಾರ್ಥಿಗಳಿಗೆ ನಿಮ್ಮ ಶಕ್ತಿ ಅನುಸಾರ ಧನ ಸಹಾಯ ಮಾಡಬಹುದು. ಶನಿಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ.
ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿಃ ಪ್ರಚೋದಯಾತ್. ಓಂ ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರಿಃ ಪ್ರಚೋದಯಾತ್.